ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಯಾರೆಲ್ಲ ನನ್ನ ಹತ್ರ ಆರ್ಡರ್ನ ಮಾಡ್ಕೊಂಡಿದ್ದೀರಾ ನೋಡಿ, ಇದು ಫಸ್ಟ್ ದಿನದ ಆರ್ಡರ್. ಇನ್ನೂ ಕೂಡ ಅದನ್ನೆಲ್ಲ ದಿನ ದಿನ ಏನು ವಿಡಿಯೋ ಮಾಡೋದು ಅಂತ ಫಸ್ಟ್ ದಿನದ್ದು ಮಾತ್ರ ನಾನು ಮಾಡಿದ್ದೀನಿ. ಇದನ್ನು ಹೇಗೆ ಕೊರಿಯರ್ ಮಾಡ್ತಿದ್ದೀನಿ ಇದು ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಯಾರೆಲ್ಲ ಕೊರಿಯರ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ಕೂಡ, ನನ್ನ ನಂಬಿ ಆರ್ಡರ್ನ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆ ಅಲ್ಲನ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ಸ್ಫಟಿಕನ ಕಟ್ಟೋದ್ರಿಂದ ಮನೆಯಲ್ಲಿ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ಕೇಳ್ತಾನೆ ಇದ್ದೀರಾ. ಪ್ಲೀಸ್ ಒಂದು 10 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಇಲ್ಲಾಂದರೆ ನೀವು ಕೂಡ ಪದೇ ಪದೇ ಕೇಳ್ತಾ ಇರ್ತೀರಾ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಸ್ಫಟಿಕ ಕಲ್ಲು ತುಂಬ ಅದ್ಭುತ. ನೆಗೆಟಿವ್ ಎನರ್ಜಿನ ಮನೇಲಿ ಇಟ್ಕೊಳ್ದೇನೆ ಪಾಸಿಟಿವ್ ಆಗಿ ಮನೇನ ಇಟ್ಕೊಳ್ಳುತ್ತೆ. ಯಾವುದೇ ರೀತಿ ತೊಂದರೆಗಳನ್ನು ಬಂದರೂ ಕೂಡ ಸಾಲ್ವ್ ಮಾಡ್ಕೋಬಹುದು. ಆ ಥರ ಒಂದು ಪಾಸಿಟಿವ್ ಎನರ್ಜಿ ಇರೋ ಈ ಕಲ್ಲು ಮನೆಯಲ್ಲಿದ್ದರೆ ತುಂಬ ಅಂದರೆ ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಹಣದ ಪ್ರಾಬ್ಲಮ್ ಇರುತ್ತೆ, ಎಷ್ಟೋ ಜನ ಮನೆಯಲ್ಲಿ ಕಿರಿಕಿರಿ, ಜಗಳ, ನೆಮ್ಮದಿ ಇರಲ್ಲ, ದುಡ್ಡಿದ್ರೂ ಕೂಡ ಏನೋ ಒಂಥರ ಕಷ್ಟ ಅನುಭವಿಸ್ತಾ ಇರ್ತೀರ. ಇನ್ಯಾರೋ ಮನೆ ಬೇರೆಯವ್ರಿಗೆ ದುಡ್ಡು ಕೊಟ್ಟಿರ್ತೀರ, ಅದು ವಾಪಸ್ ಬಂದಿರಲ್ಲ. ಅದು ಅವ್ರೇನೋ ಮಾಡಿಸಿರ್ತಾರೆ, ನನ್ನ ಹತ್ರ ವಾಪಸ್ ದುಡ್ಡು ಕೇಳಬಾರ್ದು ಅಂತ ಏನಾದರೂ ಮಾಡಿಸಿರ್ತಾರಲ್ವ, ಅದು ನಿಮಗೆ ಕೇಳೋ ಮನಸ್ಸೇ ಇರಲ್ಲ, ಅವ್ರು ಕೊಡೋ ಮನಸ್ಸೇ ಇರಲ್ಲ, ಆ ಥರ ಆಗುತ್ತೆ. ಅದಾದಮೇಲೆ ನಿಮಗೆ ತುಂಬ ಸಾಲ ಇರುತ್ತೆ, ಏನೋ ಆಗೋಗಿರುತ್ತೆ ನಿಮಗೆ ಸಾಲ ಆಗಿ, ನಿಮಗೆ ಯಾರೋ ಮಾಡಿಸಿರ್ತಾರೆ, ತುಂಬ ಸಾಲ ಆಗಲಿ ಅವ್ರಿಗೆ ಕಷ್ಟದಲ್ಲಿರಲಿ ಏನೋ ಒಂದು ಮಾಡಿಸಿರ್ತಾರಲ್ವ, ಹಾಗೆ ನೆಗೆಟಿವ್ ಎನರ್ಜಿಗಳು ನಿಮ್ಮ ಮನೆಗಳಲ್ಲಿ ತುಂಬ ತುಂಬಿಕೊಂಡಿರುತ್ತೆ. ಅದನ್ನೆಲ್ಲ ನೀವು ಪಾಸಿಟಿವ್ ಆಗಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಸ್ಫಟಿಕ ಕಲ್ಲನ್ನು ಮನೆಗೆ ಕಟ್ಟಿ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನೀವು ಎಲ್ಲೋ ಒಂದು ಕಡೆ ಹೋಗಿ ಸಾವಿರಾರು ರೂಪಾಯಿ ಹಣನ ಖರ್ಚು ಮಾಡಿ ನಮಗೆ ಒಳ್ಳೆಯದಾಗಲಿ ಅಂತ ಯಾರ್ಯಾರ ಹತ್ರನೂ ಏನಾದರೂ ಮಾಡಿಸ್ಕೊಂಡು ಬರ್ತೀರಾ, ಅವರು ದುಡ್ಡಿನ ಆಸೆಗೆ ನಿಮಗೆ 1000, 2000, 5000, 10,000 ಆ ಥರ ಇಸ್ಕೊಂಡು ನಿಮ್ಗೆ ಏನೋ ಒಂದು ಮಾಡಿ ಕೊಡ್ತಾರೆ, ಒಳ್ಳೆಯದಾಗುತ್ತೆ ಹೋಗಿ ಅಂತ. ಆದ್ದರಿಂದ ಏನೂ ಕೂಡ ಪ್ರಯೋಜನ ಆಗಲ್ಲ. ನಾನು ಹೇಳ್ತೀನಿ ಕೇಳಿ, ಮನಸ್ಸು ಬಿಟ್ಟು ನೀವು ಯಾರ ಹತ್ರನೂ ನೀವು ಕೇಳ್ಕೊಳ್ದೇನೆ ನಿಮ್ಮ ಮನೇಲಿ ನೀವೇ ಎಲ್ಲನೂ ಸರಿ ಮಾಡ್ಬೋದು. ನಿಮ್ಮ ಕೈಯಲ್ಲೇ ಆಗುತ್ತೆ ಎಲ್ಲನೂ ಕೂಡ ಸರಿ ಮಾಡೋಕ್ಕೆ. ನೀವು ಯಾರ ಹತ್ರನೂ ಹೋಗಿ ಸಾವಿರಾರು ರೂಪಾಯಿ ಕಳ್ಕೊಬೇಡಿ. ನಿಮ್ಮ ಮನೇನ ನೀವೇ ಸರಿ ಮಾಡಿಕೊಂಡು ನೀವೇ ಚೆನ್ನಾಗಾಗಿ ಅಂತ ನಾನು ಹೇಳ್ತೀನಿ. ಇದೊಂದನ್ನು ತರಿಸಿ ಕಟ್ಟಿ ನೀವು, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ.
ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ, ತುಂಬ ತುಂಬ ಹೇಳೋಕ್ಕೆ ಆಗಲ್ಲ. ಮನೆ ನೆಗೆಟಿವ್ ಎನರ್ಜಿಯಿಂದ ಹೊರಗಡೆ ಶಾಪ್ಗಳಲ್ಲಿ ತುಂಬ ಜನ ಕಟ್ಟಿರ್ತಾರೆ, ಗಮನಿಸಿ ನೀವು. ಅಂಗಡಿ ಶಾಪ್ಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ, ಶೋರೂಮ್ಗಳಲ್ಲಿ ಎಲ್ಲ ಕಡೆ ಕಟ್ಟಿರ್ತಾರೆ. ಇದನ್ನು ಕಪ್ಪು ದಾರ ಕಟ್ಟಿ ಹಾಕಿ ಕಟ್ಟಿರ್ತಾರೆ. ಗಮನಿಸಿ, ಇನ್ಮೇಲೆ ನಿಮಗೆ ಗೊತ್ತಾಗಿದೆಯಲ್ವ, ಗಮನಿಸಿ ಕಟ್ಟಿದ್ದಾರೆ ಅಂತ. ಅದನ್ನು ಯಾಕೆ ಕಟ್ತಾರೆ ಅಂದರೆ, ಶಾಪ್ಗಳಲ್ಲಿ ಏನೋ ಕೆಲಸ ಮಾಡೋ ಜಾಗದಲ್ಲಿ ಯಾಕೆ ಕಟ್ಟಿರ್ತಾರೆ ಅಂದರೆ, ಮನಿ ಅಟ್ರ್ಯಾಕ್ಷನ್ ಆಗೋಕೆ ಮತ್ತು ಕಸ್ಟಮರ್ ಅಟ್ರ್ಯಾಕ್ಷನ್ ಆಗೋಕೆ ಇದನ್ನು ಕಟ್ಟುತ್ತಾರೆ. ಇದನ್ನು ಕಟ್ಟಿದ ಮೇಲೆ ಆಟೋಮೆಟಿಕ್ಕಾಗಿ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ, ಮನಿ ಅಟ್ರ್ಯಾಕ್ಷನ್ ಜಾಸ್ತಿ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಆ ಶಾಪಿಗೆ ನೋಡಿ ಇಷ್ಟು ಜನ ಬರ್ತಾಯಿದ್ದಾರೆ, ಎಷ್ಟು ಆಗ್ತಾಯಿದೆ, ಓ ಹೊಸ ಶಾಪ್ ತೆಗೆದ್ಬಿಟ್ನಪ್ಪ, ಇವನಿಗೇನು ಆರಾಮಾಗಿದ್ದಾನೆ ಅಂತೆಲ್ಲ ಕಣ್ಣಾಕ್ತಾರೆ ಅಲ್ವಾ, ದೃಷ್ಟಿ ಹಾಕ್ತಾರೆ ಅಲ್ವಾ. ಆ ಕೆಟ್ಟ ದೃಷ್ಟಿಗಳು ನಿಮ್ಮ ಶಾಪ್ಗಳಿಗೆ ತಗಲಲ್ಲ, ನೀವೇನು ಕೆಲಸ ಮಾಡ್ತಿದ್ದೀರ ಅದಕ್ಕೆ ತಗಲಲ್ಲ. ಇದನ್ನು ಒಂದಕ್ಕೆ ಎರಡಕ್ಕೆ ಅಂತಲ್ಲ, ಎಲ್ಲದಕ್ಕೂ ಕೂಡ ಕಟ್ಬೋದು. ಇವಾಗ lorry, tempo, car, 2 wheeler, 4 wheeler ಪ್ರತಿಯೊಂದಕ್ಕೂ ಕಟ್ಬೋದು. ನೀವು ಕೆಲಸ ಮಾಡೋ ಜಾಗ ಏನು ಶಾಪ್ ಇದೆ, ಶಾಪು, ತರಕಾರಿ ಅಂಗಡಿ, ಫ್ರೂಟ್ ಅಂಗಡಿ, ಮತ್ತು ಪ್ರತಿಯೊಂದು ನೀವು ಏನು ಬಟ್ಟೆ ಅಂಗಡಿ, ಇಲ್ಲ ನೀವು ಏನಾದರೂ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀರಾ, ಬ್ಯೂಟಿ ಪಾರ್ಲರ್, ಪ್ರತಿಯೊಂದಕ್ಕೂ ಕೂಡ ನೀವು ಕಟ್ಬೋದು. ಇದರಿಂದ ಅಟ್ರ್ಯಾಕ್ಷನ್ ಆಗುತ್ತೆ, ಮನಿ ಅಟ್ರ್ಯಾಕ್ಷನ್ ಆಗುತ್ತೆ, ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ. ನಾನು ಕೂಡ ನೋಡಿ ಆರ್ಡರ್ಸ್, ನನ್ನನ್ನು ನಂಬಿ ಇಷ್ಟೆಲ್ಲ ಆರ್ಡರ್ಸ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ತುಂಬ ತುಂಬ thanks. ನಾನು ಕೂಡ ದುವಾನ ಮಾಡಿ ಕಳಿಸ್ತೀನಿ. ನನ್ನ ಹತ್ರ ಯಾರೆಲ್ಲ ತೊಗೊಂಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾಕೆಂದರೆ ನನ್ನನ್ನು ನಂಬಿ ನೀವು ತೊಗೊಂಡಿದ್ದೀರಾ, ನಾನು ಅಲ್ಲಾನ ನಂಬಿದ್ದೀನಿ, ಅಲ್ಲಾನ ನಂಬಿ ಕೊಡ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದುವಾ ಮಾಡ್ತಾನೆ ಇರ್ತೀನಿ. ಯಾರು ನನ್ನ ಹತ್ರ ಎಲ್ಲ ತೊಗೊಂಡಿದ್ದೀರಾ ಪ್ಲೀಸ್ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅವ್ರದ್ದು ಎಷ್ಟೇ ಕಷ್ಟಗಳಿದ್ದರೂ ಕೂಡ ಸಾಲ್ವ್ ಆಗಲಿ ಆದಷ್ಟು ಬೇಗ. ಮತ್ತು ನಿಮ್ಮಿಂದ ಒಳ್ಳೆಯದಾಯಿತು ಅನ್ನೋ ಒಂದು ಶಬ್ದ ಮಾತ್ರ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಒಳ್ಳೆಯದಾಗುತ್ತೆ. ನೀವು ಮಾಡಬೇಕಿರೋದು ಒಂದೇ, ತೊಗೊಳ್ಬೇಕಾದ್ರೆ ಆಗುತ್ತೋ ಆಗಲ್ವೋ ಏನೋ ಒಂದು ಅರ್ಧ ಮನಸ್ಸನ್ನು ಮಾಡಿ ತೊಗೋಬಿಡಿ. ನಿಮಗೆ ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡಿಬಿಟ್ಟಿರ್ತೀರ ಅಲ್ವಾ, ಒಂದು ಮನ್ಸು ಮಾಡಿ ಹಾಗೇ ಆಗುತ್ತೆ. ಇದರಿಂದ ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೇ ಆಗುತ್ತೆ, ಸಾಲ್ವು ನಾನು ಮಾಡ್ಕೋತೀನಿ ಅಂತ ಒಂದೇ ಒಂದು ಮನ್ಸು ಮಾಡಿ ತಗೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಯಾವತ್ತೂ ಕೂಡ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅರ್ಧ ಮನಸ್ಸಿಂದ ಮಾಡೋಕ್ಕೋಗ್ಬೇಡಿ. ಒಂದಲ್ಲ ಎರಡು ಸತಿ ಯೋಚನೆ ಮಾಡಿ, ನನಗೆ ಇದು ಸರಿ ಅನಿಸ್ತಾ ಇದೆ, ಇದನ್ನು ನಾನು ಮಾಡ್ತೀನಿ, ಖಂಡಿತವಾಗ್ಲೂ ಈ ಕೆಲಸ ಸಕ್ಸಸ್ ಆಗೇ ಆಗುತ್ತೆ ಅಂತ ನಮ್ಮ ಮೈಂಡ್ ಫಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಮಾಡಬೇಕು. ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ, 100ಕ್ಕೆ 100%.
ನೀವು ಭಯ, ಮನಸ್ಸಲ್ಲಿ ಭಯ ಇಟ್ಕೊಂಡು ಆಗುತ್ತೋ ಆಗಲ್ವೋ, ಏನು ಮಾಡ್ತಾರೆ ಅಂತ. ಕೆಲವರಂತೂ ನನ್ನ ಹತ್ರ ಆರ್ಡ್ರು ಮಾಡೋರು ತುಂಬ ಜನ ಒಳ್ಳೆಯವರಿದ್ದಾರೆ, ಮಾಡ್ತಾನೆ ಇದ್ದಾರೆ. ಸಿಸ್ಟರ್ ಎಕ್ಸ್ಟ್ರಾ ನಿಮಗೆ 50 ರುಪೀಸ್ ಹಾಕ್ತೀನಿ, 100 ರುಪೀಸ್ ಹಾಕ್ತೀನಿ ಅಂತೆಲ್ಲ ಹೇಳ್ತಾರೆ. ಸಿಸ್ಟರ್ ನನಗೆ ಆಸೆ ಇಲ್ಲ ಸಿಸ್ಟರ್, ಹಣದ ಆಸೆ ಇಲ್ಲ, ಯಾರೂ ಕೂಡ ನನಗೆ ಹಾಗೆ ಹೇಳಬೇಡಿ, ನನಗೆ ಬೇಡ, ನಿಮಗೆ ಒಳ್ಳೆಯದಾದರೆ ಸಾಕು. ಅದೇ ಏನಾದರೂ ಬಡವ್ರಿಗೆ ಏನಾದರೂ ದಾನ ಕೊಟ್ಬಿಡಿ, ನಿಮಗೆ ಒಳ್ಳೆಯದಾಗುತ್ತೆ. ನನಗೇನು ಬೇಡ ಸಿಸ್ಟರ್, ನಾನು ಏನು ಅಮೌಂಟನ್ನು ನಾನು ಏನು ಚಾರ್ಜಸ್ ಹಾಕಿದ್ದೀನೋ ಅಷ್ಟೇ ಸಾಕು, ನಾನು ಕೂಡ ಅದರಲ್ಲಿ ಜಾಸ್ತಿ ಇಟ್ಕೋತಾ ಇಲ್ಲ, ಸರಿನಾ? ಒಳ್ಳೆಯದಾಗಲಿ. ನಾನು ಕೂಡ ದುವಾ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಪರ್ಚೇಸ್ ಮಾಡಿದ್ದೀರಾ, ಸಿಕ್ಕಿದ ತಕ್ಷಣ ನನಗೆ ಏನು ಮಾಡ್ತೀರಾ ಅಂದರೆ ಒಂದು ಫೋಟೋನ ಪಿಕ್ ಮಾಡಿ ನನಗೆ ಬಂದಿದೆ, ನನಗೆ ಸೇರಿದೆ ಅಂತ ಕಳಿಸಿ. ಎಲ್ಲನೂ ಕೂಡ ಒಳ್ಳೆಯದಾಗಿನಿ, ಎಲ್ಲರಿಗೂ ಕೂಡ ದುವಾ ಮಾಡಿ ಕಳಿಸಿದ್ದೀನಿ. ಆದಷ್ಟು ಒಳ್ಳೆಯದಾಗಲಿ. ನಾನು ಕೂಡ ಅಲ್ಲಾನ ಹತ್ರ ತುಂಬಾ ಕೇಳ್ಕೊಂಡಿದ್ದೀನಿ, ಅಯ್ಯ ಅಲ್ಲ, ಯಾರಿಗೆಲ್ಲ ಕಷ್ಟ ಇದೆ ಅವ್ರಿಗೆ ಆದಷ್ಟು ಬೇಗ ಆ ಕಷ್ಟದಿಂದ ಮುಕ್ತಿ ಕೊಡು ಯಾ ಎಲ್ಲ ಆಮೀನ್ ಅಂತ ಹೇಳಿ ನಾನು ಹೇಳಬೇಕಾದ್ರೆ, ಯಾ ಅಲ್ಲ, ಯಾರಿಗೆಲ್ಲ ಹಣದ ಪ್ರಾಬ್ಲಮ್ ಇದೆ ಅವರಿಗೆಲ್ಲ ಸಾಲದ ಮುಕ್ತಿ ಕೊಡು, ಯಾರೆಲ್ಲ ಹಣದ ಪ್ರಾಬ್ಲಮ್ ಇದೆ ಅವರಿಗೆಲ್ಲ ಆ ಕಷ್ಟದಿಂದ ಮುಕ್ತಿ ಕೊಡು, ಯಾ ಅಲ್ಲ, ಯಾರಿಗೆಲ್ಲ ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅದಕ್ಕೆಲ್ಲ ಮುಕ್ತಿ ಕೊಡು, ಏನು ಅವರು ಅಂದ್ಕೊಂಡು ಇದನ್ನು ಕಟ್ಟುತ್ತಿದ್ದಾರೆ ಅದಕ್ಕೆಲ್ಲ ಒಳ್ಳೇದು ಮಾಡು, ಏನು ಅಂದ್ಕೊಂಡು ಪಾಸಿಟಿವಿಂದ ಏನನ್ನ ಬರ್ಕೊಂಡು ಅವರು ಮಾಡ್ತಾಯಿದ್ದಾರೆ ಎಲ್ಲದಕ್ಕೂ ಒಳ್ಳೇದು ಮಾಡು ಅಂತ ನಾನು ಕೇಳ್ಕೊಡ್ತೀನಿ. ಎಲ್ಲರೂ ಕೂಡ ನಿಮ್ಮನ್ನು ನಂಬಿದರೆ ನೀವು ಅವ್ರನ್ನ ಕೈ ಬಿಡಬೇಡಿ. ಬೇಕು ಅಂದರೆ ಏನೋ ಒಂದು ಪ್ರಾಬ್ಲಮಿಂದ ಸಾಲ್ವ್ ಮಾಡಿದ್ರೆ ಸಾಕು ಅನಿಸ್ತಾ ಇದೆ ಎಲ್ಲರಿಗೂ ಕೂಡ, ಜೀವನನೇ ಸಾಕು ಅನಿಸ್ಬಿಟ್ಟಿದೆ. ನಾನು ಎಷ್ಟೋ ಜನ ಹೆಣ್ಮಕ್ಳು ಮಾತು ಕೇಳಿದ್ದೀನಿ, ನನ್ನ ಕೆಲಸ ಎಲ್ಲ ಬಿಟ್ಟು ಅವರು ಕಾಲ್ ಮಾಡ್ತಾರೋ ಇಲ್ಲ ಅಂದರೆ ವಾಯ್ಸ್ ಮೆಸೇಜ್ ಮಾಡ್ತಾರೋ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ. ತುಂಬ ಜನ ತುಂಬ ಖುಷಿ ಪಟ್ಟಿದ್ದಾರೆ ನಿಮ್ಮ ಮಾತು ಕೇಳಿ, ನನಗೆ ತುಂಬಾ ಖುಷಿಯಾಗಿದೆ ಅಂತ ಇದ್ದಾರೆ. ಪರವಾಗಿಲ್ಲ, ಯಾಕೆಂದರೆ ನನ್ನಿಂದ ಸ್ವಲ್ಪ ಏನೋ ಖುಷಿ ಆಗ್ತಾಯಿದೆ, ನೆಮ್ಮದಿ ಅನಿಸ್ತಾ ಇದೆ ಅಂದರೆ ಪರವಾಗಿಲ್ಲ, ನಾನು ಮಾತಾಡ್ತೀನಿ, ನೀವು ಬದಲಾಗಿ, ಸರಿನಾ? ನೀವು ಬದಲಾಗಿ ಯಾರನ್ನೂ ನೀವು ಫೇಕಾಗಿ ಹೋಗಿ ಅದನ್ನು ಮಾಡಿಸ್ಕೊಂಡು ಬರ್ತೀನಿ, ಇದನ್ನು ಮಾಡಿಸ್ಕೊಂಡು ಬರ್ತೀನಿ, ಯಾರೋ ಒಬ್ಬರು ಸುಳ್ಳಾಗಿ ಏನೇನೋ ಹೇಳ್ತಾರೆ, ಅವ್ರ ಮಾತೆಲ್ಲ ಕೇಳ್ತೀನಿ ಅನ್ನೋಕ್ಕೆ ಹೋಗಬೇಡಿ. ನಿಜವಾಗಿ ನಿಮ್ಮ ಕೈಯಲ್ಲೇ ಎಲ್ಲ ಇದೆ, ನಿಮ್ಮ ಮನೇನ ಸರಿ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಎಲ್ಲನೂ ಕೂಡ ಇದೆ. ನೀವು ಅದನ್ನು ನಿಮ್ಮ ಕೈಯಾರೆ ಮಾಡ್ಕೊಳ್ಳಿ. ಚಿಕ್ಕ ಪುಟ್ಟ ಮನೆ ಬದಲಾವಣೆಗಳನ್ನು ನೀವೇ ಮಾಡ್ಕೊಳ್ಳಿ. ಇವಾಗ ನಾವೇನೋ ಒಂದು ಒಳ್ಳೇದು ಮಾಡೋಕ್ಕೆ ಹೋಗ್ತೀವಿ, ಆದರೆ ಅದು ನಮ್ದು ನೆಗೆಟಿವ್ ಎನರ್ಜಿ ನಮ್ಮ ಮನೇಲಿ ಏನಿದೆ ಅದನ್ನು ಮಾಡೋಕ್ಕೆ ಬಿಡಲ್ಲ. ಯಾಕೆಂದರೆ ಅದನ್ನು ತಡೆಯುತ್ತೆ. ನಾವು ಒಳ್ಳೇದು ಮಾಡಿ ಪಾಸಿಟಿವ್ ಮನೆಗೆ ಬಂದರೆ ನೆಗೆಟಿವ್ಗೆ ಜಾಗ ಇರಲ್ಲ, ಅದನ್ನು ಹೊರಗೆ ಹಾಕುತ್ತೆ ಅಲ್ವಾ. ಅದಕ್ಕೋಸ್ಕರ ಏನು ಮಾಡುತ್ತೆ ಅಂದರೆ ಏನೋ ಒಂದು ಹಲ್ವಾರು ಕಷ್ಟ. ಇವಾಗ ಎಕ್ಸಾಂಪಲ್ ಈ ಸ್ಫಟಿಕ ತೊಗೋಬೇಕು, ನೀವು ಮನೆಗೆ ಕಟ್ಟಬೇಕು ಅಂದ್ಕೊಂಡಿರ್ತೀರ, ಆದರೆ ಅದನ್ನು ತೊಗೊಳಕ್ಕೆ ಬಿಡಲ್ಲ. ಏನೋ ಒಂದು ಮನ್ಸು ಮಾಡಿ ಹಾಗಾಯಿತು ಹೀಗಾಯಿತು ಅನ್ನೋದನ್ನ ಕಾರಣ ಕೊಟ್ಟು ಸುಮ್ಮನಾಗ್ತೀರಾ. ಇಲ್ಲ ಮನಸ್ಸೇ ತೊಗೊಳ್ಳಲ್ಲ ನನಗೆ, ಅಯ್ಯೋ ಅದೇನು ಅದರಿಂದ ಏನಾಗುತ್ತೆ ಅಂತ ಸುಮ್ಮನಾಗ್ಬಿಡ್ತೀರಾ. ಆ ಥರ ಮನಸ್ಸನ್ನು ತಡೆಯುತ್ತೆ ಅದು, ಅಷ್ಟು ಶಕ್ತಿ ಇದೆ ಅದಕ್ಕೆ. ಮತ್ತು ಇನ್ನು ಕೆಲವ್ರು ಜನಕ್ಕೆ ಮನೇಲಿ ಏನೂ ಕೂಡ ಮಾಡೋಕ್ಕಾಗಲ್ಲ, ಏನೂ ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಬರ್ತಾನೆ ಇರುತ್ತೆ, ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ. ಏನೋ ನಿಮ್ಮನ್ನು ನೋಡಿದ್ರೆ ಕೆಲವು ಜನಕ್ಕೆ ಅಕ್ಕಪಕ್ಕ ಜನಕ್ಕೆಲ್ಲ ಆಗಲ್ಲ, ಮಕ್ಕಳು ನಿಮ್ಮ ಹೇಳಿದ ಮಾತು ಕೇಳಲ್ಲ, ಗಂಡ ಹೇಳಿದ ಮಾತು ಕೇಳಲ್ಲ, ಆ ಥರ ಎಲ್ಲ ಆಗ್ತಾನೆ ಇರುತ್ತೆ. ಆದರೆ ನೀವು ಇದಕ್ಕೆಲ್ಲ ಜಗ್ಗದೇನೆ ನಿಮ್ಮ ಕೆಲಸನ ನೀವು ಮಾಡ್ಕೊಂಡೋಗಿ 100ಕ್ಕೆ 100% ಕರೆಕ್ಟ್ ಅನಿಸುತ್ತೆ. ನೀವು ನಿಮ್ಮ ಕೈಯಾರೆ ನೀವು ನಿಮ್ಮ ಮನೇನ ಸರಿ ಮಾಡ್ಕೊ.